ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಸಂಜೆ ನಾನು ಒಂದು ಮಹತ್ವದ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಬಂದುಕೊಳ್ತಿದ್ದೀನಿ. ಅದು ಮಾಧ್ಯಮಕ್ಕೆ ಸಂಬಂಧಿಸಿದ್ದು. ಮಾಧ್ಯಮದ ಬಗ್ಗೆ ಮಾತನಾಡುವಾಗ ನನಗೊಂದು ಸಣ್ಣ ಹಿಂಜರಿಕೆ ಇರುತ್ತೆ. ಯಾಕಂದರೆ ಮಾಧ್ಯಮ ನನ್ನ ಬದುಕಿನ ಭಾಗ, ಅಥವಾ ಕಳೆದ ಒಂದು 3 ದಶಕಗಳ ಕಾಲ ಈ ಮಾಧ್ಯಮದಲ್ಲಿ ಕೆಲಸ ಮಾಡಿ ಅದರ ಬಗ್ಗೆ ಅಪಾರವಾದ ಪ್ರೀತಿ ಇದೆ. ಆದ್ದರಿಂದ ಕೆಲವೊಮ್ಮೆ ಮಾಧ್ಯಮದ ಡ್ರಾಬ್ಯಾಕ್ಸ್ಗಳ ಬಗ್ಗೆ ನನ್ನ ಬಗ್ಗೆ ಮಾತನಾಡುವಾಗ ಒಂದು ರೀತಿಯ ಹಿಂಜರಿಕೆ ಇರುತ್ತೆ. ಆ ಹಿಂಜರಿಕೆಯ ನಡುವೆನೇ ನಾನು ಮಾತನಾಡ್ತಾ ಹೋಗ್ತೇನೆ. ಆದರೆ ಮಾಧ್ಯಮದ ಸ್ವಾತಂತ್ರ್ಯದ ಪ್ರಶ್ನೆ ಬರುವಂಥ ಸಂದರ್ಭದಲ್ಲಿ ನಾವು ಮುಕ್ತವಾಗಿ ಮಾತನಾಡಬೇಕಾದ ಅನಿವಾರ್ಯತೆ ಇದೆ ಅಂತ ನಂಬಿದವನು ನಾನು. ಈಗ ಮಾಧ್ಯಮ ಸ್ವಾತಂತ್ರ್ಯದ ಮೇಲೆ ವಿಭಿನ್ನ ರೀತಿಯ ಹಲ್ಲೆಗಳು ನಡೀತಾ ಇವೆ. ದೇಶದಲ್ಲಿ ಪತ್ರಕರ್ತರನ್ನು ತುಚ್ಛೀಕಾರ ಭಾವದಿಂದ ಜನ ನೋಡುವ ಒಂದು ಸ್ಥಿತಿ ಒಂದು ಕಡೆ ನಿರ್ಮಾಣ ಆದರೆ, ಅಧಿಕಾರಸ್ಥರು ಮಾಧ್ಯಮದಲ್ಲಿ ಕೆಲಸ ಮಾಡುವವರ ಬಾಯಿ ಮುಚ್ಚಿಸುವಂಥ ಕೃತ್ಯದಲ್ಲಿ ತೊಡಗಿದ್ದಾರೆ ಅನ್ನುವಂಥದ್ದು. ಹಾಗೆ ನೋಡಿದರೆ ಇದು ಹೊಸತೇನಲ್ಲ. ಪ್ರಭುತ್ವ ಮತ್ತು ಮಾಧ್ಯಮದ ನಡುವೆ ಸತತವಾದ ಒಂದು ಸಂಘರ್ಷ ಈ ದೇಶದಲ್ಲಿ ನಡೀತಾನೆ ಬಂದಿದೆ. ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಹೇರಿದಂಥ ಸಂದರ್ಭದಲ್ಲೂ ಕೂಡ ಮಾಧ್ಯಮದ ಬಾಯಿ ಮುಚ್ಚಿಸಲಾಗಿತ್ತು. ಪ್ರಭುತ್ವಕ್ಕೆ ಏನು ಬೇಕೋ ಅದೇ ರೀತಿ ಮಾತನಾಡಬೇಕು ಅನ್ನುವಂಥದ್ದು. ಅದರ ಮುಂದುವರಿಕೆಯನ್ನು ನಾವು ಈಗ ನೋಡ್ತಾ ಇದ್ದೀವಿ. ಸೊ ದೇಶದ ಹಲವು ಪ್ರಮುಖ ಪತ್ರಕರ್ತರ ಮೇಲೆ ಪ್ರಕರಣಗಳನ್ನು ಹಾಕಲಾಗ್ತಾ ಇದೆ. ಲೇಟೆಸ್ಟಾಗಿ ರಾಜ್ದೀಪ್ ಸರ್ದೇಸಾಯಿ ಅವರು ಒಂದು ಇಂಡಿಯಾ ಟುಡೇ ಕೆಲಸವನ್ನು ಬಿಡುವಂಥ ಸ್ಥಿತಿ ನಿರ್ಮಾಣ ಆದದ್ದು ಕೂಡ ಇದರದ್ದು ಒಂದು ಭಾಗ. ಅದರ ನಡುವೆ ಉತ್ತರ ಪ್ರದೇಶದಲ್ಲಿ ಹಲವಾರು ಪತ್ರಕರ್ತರುಗಳು ಕಾಣೆಯಾಗ್ತಿದ್ದಾರೆ. ದೆಹಲಿಯಲ್ಲಿ ಗಲಭೆಗೆ ಸಂಬಂಧಪಟ್ಟಂತೆ ಪತ್ರಕರ್ತರನ್ನು ಹಿಡಿದಿಟ್ಟಿದ್ದು ಎಲ್ಲ ನಮಗೆ ಗೊತ್ತಿದೆ. ಮಾಧ್ಯಮದ ಮೇಲೆ ಸತತವಾದ ಇಂತಹ ಒಂದು ಹಲ್ಲೆ, ಬಾಯಿ ಮುಚ್ಚಿಸುವ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ. ಇದನ್ನು ಜನತಂತ್ರವಾದಿಗಳೆಲ್ಲ ವಿರೋಧಿಸಲೇಬೇಕಾಗಿದೆ. ನಾವು ಅಪಾಯಕಾರಿಯಾದ ಸ್ಥಿತಿಗೆ ಬಂದು ತಲುಪಿದ್ದೇವೆ. ನನಗೆ ಏನು ಅನ್ನಿಸುತ್ತೆ ಅಂತ ಹೇಳುವುದು ನನ್ನ ಹಕ್ಕು, ಅದನ್ನು ಎಲ್ಲರೂ ಒಪ್ಪಬೇಕು ಅಂತಿಲ್ಲ. ಹಾಗೆ ಮಾಧ್ಯಮದವರು ತಪ್ಪು ಮಾಡಲ್ಲ ಅಂತಲ್ಲ, ಆದರೆ ಮಾಧ್ಯಮದವರು ತಪ್ಪು ಮಾಡಿದರೆ ಅದಕ್ಕೆ ಬೇರೆ ಬೇರೆಯಾದ ದಾರಿಗಳಿವೆ. ನೀವು ಪ್ರೆಸ್ ಕೌನ್ಸಿಲ್ ಇದೆ, ಹೀಗೆ ನಿಯಂತ್ರಣದ ದಾರಿಗಳಿವೆ. ಆದರೆ ಈ ಬಾಯಿ ಮುಚ್ಚಿಸುವ ಒಂದು ಕೆಲಸ ಇದೆಯಲ್ಲ, ಅದು ಪೊಲೀಸರನ್ನು ಬಳಸಿಕೊಂಡು ಬಾಯಿ ಮುಚ್ಚಿಸುವಂಥದ್ದು.
ನಮ್ಗೆ ಗೊತ್ತಿದೆ NDTV ಏನಾಯಿತು, ಅದರ ಮೇಲೆ ಹಾಕಿರುವ ಕೇಸುಗಳು, ಅದರ ತಪ್ಪಿತಸ್ಥರಿದ್ದರೆ ಅವರು ಅದಕ್ಕೆ ತಪ್ಪಿಗೆ ಶಿಕ್ಷೆನ ಅನುಭವಿಸಬೇಕು, ಅದು ಬೇರೆ ಪ್ರಶ್ನೆ. ಆದರೆ ವಿಭಿನ್ನ ಧ್ವನಿಯಲ್ಲಿ ಮಾತನಾಡುತ್ತೆ ಅನ್ನುವ ಕಾರಣಕ್ಕಾಗಿಯೇ NDTVಯ ಮೇಲೆ ಬೇರೆ ಬೇರೆಯ ಏಜೆನ್ಸಿಗಳನ್ನು ಬಳಸಿ ಹತ್ತಿಕ್ಕುವ ಯತ್ನವನ್ನು ಮಾಡಲಾಯಿತು. ಅದು ನಮಗೆ ಬಹಳ ಗೊತ್ತಿದೆ. ಅದರಂತೆ ಈಗ ಲೇಟೆಸ್ಟಾಗಿ ರಾಜ್ದೀಪ್ ಸರ್ದೇಸಾಯಿ ಪ್ರಕರಣ, ಇದರ ವಿರುದ್ಧ ಪ್ರತಿಭಟನೆಗಳು ಪ್ರಾರಂಭ ಆಗಿವೆ. ಪ್ರತಿಭಟನೆಯನ್ನು ವ್ಯಕ್ತಪಡಿಸಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನಾನು ನಂಬಿದ್ದೀನಿ. ಯಾಕೆಂದರೆ ನಾನು ಪತ್ರಿಕೋದ್ಯಮವನ್ನು ಪ್ರೀತಿಸ್ತೀನಿ, ನಾನು ವ್ಯಕ್ತಿ ಸ್ವಾತಂತ್ರ್ಯವನ್ನು ಗೌರವಿಸ್ತೀನಿ, ನಾನು ಪ್ರತಿಯೊಬ್ಬ ವ್ಯಕ್ತಿಗೆ ತನ್ನ ಅನಿಸಿಕೆಯನ್ನು ಹೇಳುವ ಸ್ವಾತಂತ್ರ್ಯ ಇರಬೇಕು ಅಂತ ನಂಬಿದ್ದೀನಿ. ಹೇಳುವ ಅವಕಾಶ ಇರಬೇಕು, ಅದನ್ನು ಒಪ್ಪಬೇಕು ಅಂತಲ್ಲ. ಮೋದಿ ಅವರನ್ನ ಟೀಕೆ ಮಾಡುವಂಥದ್ದು ಏನಿದೆ ಅದು ಮಾಧ್ಯಮದ ಕೆಲಸ. ಮಾಧ್ಯಮ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು. ಇವತ್ತಿನ ಸಂದರ್ಭದಲ್ಲಂತೂ ಸರ್ಕಾರದ ವಿರುದ್ಧವಾಗಿ ಯಾವುದೇ ಪಕ್ಷ ಇಲ್ಲ, ಪ್ರತಿಪಕ್ಷವೇ ಇಲ್ಲ. ಪ್ರತಿಪಕ್ಷವನ್ನು ಸಿಸ್ಟಮೆಟಿಕ್ ಆಗಿ ನಾಶಪಡಿಸಲಾಗಿದೆ, ಶಕ್ತಿಗುಂದಿದೆ. ಇಂತಹ ಸನ್ನಿವೇಶದಲ್ಲಿ ಮಾಧ್ಯಮದ ಜವಾಬ್ದಾರಿ ದೊಡ್ಡದು. ಮಾಧ್ಯಮವೇ ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕಾಗಿದೆ. ಆದರೆ ಇಲ್ಲಿ ನೋಡಿ ಇಂಡಿಯಾದಲ್ಲಿ ಏನಾಗ್ತಿದೆ ಅಂತ, ಈ ಮಾಧ್ಯಮ ಸಂಪೂರ್ಣವಾಗಿ ಪ್ರಭುತ್ವದ ಪರವಾಗಿದೆ ಅಂತ ಬೇರೆ ಬೇರೆ ಮಾರ್ಗಗಳನ್ನು ಬಳಸಿಕೊಂಡು ಮಾಧ್ಯಮವನ್ನು ತನ್ನದಾಗಿಸಿಕೊಳ್ಳಲಾಗಿದೆ. ಪ್ರತಿಯೊಂದು ಈ ದೇಶದ 95%ಕ್ಕಿಂತ ಹೆಚ್ಚು ವಾಹಿನಿಗಳು ಸರ್ಕಾರದ ಭಜನೆಯಲ್ಲಿ ತೊಡಗಿವೆ, ಮೋದಿಯವರ ಭಜನೆಯಲ್ಲಿ ತೊಡಗಿದೆ. ಮೋದಿ ದೇವರ ಅವತಾರ ಅಂತ ಒಂದು ಪ್ರತಿಬಿಂಬಿಸಲಾಗ್ತಾ ಇದೆ. ಅವರು ಮಾಡಿದ ಪ್ರತಿ ಕೆಲಸಕ್ಕೂ ಕೂಡ ಒಂದಲ್ಲ ಒಂದು ವಿಶೇಷಣವನ್ನು ತುಂಬಲಾಗ್ತಾ ಇದೆ. ಕೇಂದ್ರ ಸರ್ಕಾರವನ್ನು ಯಾರು BJP ಸರ್ಕಾರ ಅನ್ನುವುದನ್ನು ನಿಲ್ಲಿಸಿ ಮಾಧ್ಯಮ ಯಾವುದೋ ಕಾಲ ಆಗ್ತಿದೆ, ಅದು ಮೋದಿ ಸರ್ಕಾರ. ಏನು ಮಾಡಿದ್ರು ಮೋದಿ, ಮಾಡಿದ್ರು ಮೋದಿ. ಈ ರೀತಿ ಇದು ಜನತಂತ್ರಕ್ಕೆ ಅಪಾಯಕಾರಿಯಾದದ್ದು. ಇದನ್ನು ನೀವು ಪ್ರಶ್ನಿಸಿದ ತಕ್ಷಣ ಈ ಮೋದಿ ಸರ್ಕಾರ ಪತ್ರಕರ್ತರ ವಿರುದ್ಧ ಬೇರೆ ಬೇರೆ ಮಾರ್ಗಗಳ ಮೂಲಕ, ಕುಟಿಲೋಪಾಯಗಳ ಮೂಲಕ ಮಾಧ್ಯಮವನ್ನು ಹತ್ತಿಕ್ಕುವುದು ಹಾಗೂ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವ ಯತ್ನವನ್ನು ನಡೆಸ್ತಾ ಇದೆ. ಇದು ಜನತಂತ್ರಕ್ಕೆ ಒಳ್ಳೆಯದಲ್ಲ ಅಂತ. ಇದು ಕೇವಲ ದೆಹಲಿಗೆ ಮಾತ್ರ ಸೀಮಿತ ಇಲ್ಲ. ನಾನು ರಾಜ್ಯಕ್ಕೆ ಬರ್ತೇನೆ. ರಾಜ್ಯದಲ್ಲಿ ಮಾಧ್ಯಮದ ಸ್ಥಿತಿ ಹೇಗಿದೆ ಅನ್ನೋದನ್ನು ನಾನು ವಿಸ್ತೃತವಾಗಿ ಹೇಳ್ಬೋದು ಅನಿಸುತ್ತೆ. ವಿಧಾನಸಭೆ ಇದೆಯಲ್ಲ, ವಿಧಾನಸಭೆ ನಾನು ಸುಮಾರು 20 ವರ್ಷಗಳಿಗೂ ಹೆಚ್ಚು ಕಾಲ ಸತತವಾಗಿ ವಿಧಾನಸಭಾ ಕಲಾಪವನ್ನು ವರದಿ ಮಾಡಿದ್ದೇನೆ.
ವಿಧಾನಸಭೆಯ ಒಳಗಡೆ ನೀವು ಗಮನಿಸಿದ ಸ್ಪೀಕರ್ ಏನು ಕೂತಿರ್ತಾರೆ, ಸಭಾಧ್ಯಕ್ಷರು ಏನು ಕೂತಿರ್ತಾರೆ, ಅವರ ಎಡಭಾಗದಲ್ಲಿ ಪತ್ರಕರ್ತರ ಗ್ಯಾಲರಿ ಇದೆ, ಬಲಭಾಗದಲ್ಲಿ ಅಧಿಕಾರಿಗಳ ಗ್ಯಾಲರಿ ಇದೆ. ಹಾಗೆಯೇ ವಿಧಾನಸೌಧ ಲಾಬಿಯಲ್ಲಿ ಎರಡು ಲಾಬಿಗಳಿವೆ, ಒಂದು ಆಡಳಿತ ಪಕ್ಷದ ಲಾಬಿ, ಇನ್ನೊಂದು ವಿರೋಧ ಪಕ್ಷದ ಲಾಬಿ. ಅಲ್ಲಿ ಪತ್ರಕರ್ತರು ಕುಳಿತು ರಾಜಕಾರಣಿಗಳ ಜೊತೆ ಮಾತನಾಡುವಂಥದ್ದು, ಕಾಫಿ ಕುಡಿಯುವಂಥದ್ದು ಇಂಥದ್ದಿದೆ. ಇದು ಜನತಂತ್ರದ ವ್ಯವಸ್ಥೆ, ಅದು ಪಾರ್ಲಿಮೆಂಟಲ್ಲೂ ಇದೆ. ಆದರೆ ಇತ್ತೀಚೆಗೆ ಪತ್ರಕರ್ತರನ್ನು ವಿಧಾನಸಭೆಯ ಈ ಒಂದು ಪತ್ರಕರ್ತರ ಗ್ಯಾಲರಿಯಿಂದ ಬೇರೆ ಬೇರೆ ಕಾರಣ ನೀಡಿ ಹೊರಹಾಕಲಾಗಿದೆ, ಅವ್ರನ್ನ ಮೊದಲ ಫ್ಲೋರಿಗೆ ಶಿಫ್ಟ್ ಮಾಡಲಾಗಿದೆ. ಸೊ ಹೀಗಾಗಿ ರಾಜಕಾರಣಿಗಳು ಮತ್ತು ಪತ್ರಕರ್ತರ ನಡುವಿನ ಸಂಪರ್ಕನೇ ಹೊರಟೋಗ್ತಾ ಇದೆ. ಅದಕ್ಕೆ ವಿಧಾನಸಭಾಧ್ಯಕ್ಷರು ಬೇರೆ ಬೇರೆ ಕಾರಣಗಳನ್ನು ನೀಡಿದ್ದಾರೆ. ಈಗ ಬಹುಮುಖ್ಯವಾದ ಕಾರಣ ಅಂತಂದರೆ, ಸೊ ಸದನದಲ್ಲಿ ನಾವು ಕಲಾಪ ಮಾಡುವಾಗ ಕೋವಿಡ್ನ ಕೆಲವು ಕಟ್ಟುನಿಟ್ಟಿನ ಕ್ರಮಗಳನ್ನ ಅನುಸರಿಸುವಾಗ ಮಾತಾಡ್ತಾರೆ. ಆದರೆ ಇದು ಮಾಧ್ಯಮ ಸ್ವಾತಂತ್ರ್ಯದ ಮೇಲಿನ ಬಹುಮುಖ್ಯವಾದ ಒಂದು ಹೊಡೆತ ಅಂತ ನನಗೆ ಅನಿಸುತ್ತೆ. ಅಲ್ಲೇ ಅಂತ ಇದನ್ನ ಯಾರು ಕೂಡ ಪ್ರಶ್ನಿಸ್ತಾ ಇಲ್ಲ. ಪತ್ರಕರ್ತರ ಸಂಘಟನೆಗಳಿವೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇದೆ, ಬೆಂಗಳೂರು ಪ್ರೆಸ್ ಕ್ಲಬ್ ಇದೆ, ವರದಿಗಾರರ ಕೂಟ ಇದೆ. ಈ ಯಾವ ಸಂಘಟನೆಗಳು ಕೂಡ ಈ ಪತ್ರಿಕೋದ್ಯಮದ ಅಥವಾ ಪತ್ರಿಕೋದ್ಯಮಿಗಳ ಈ ಹಕ್ಕನ್ನು ಕಸಿದುಕೊಂಡಿದ್ದಿದೆಯಲ್ಲ, ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ವಿಧಾನಸೌಧವನ್ನು ನಿರ್ಮಿಸಿದವರು ನಮ್ಮ ಹಿರಿಯರು ತೀರ್ಮಾನ ಮಾಡಿದ್ದು. ಯಾಕಂದರೆ ಮಾಧ್ಯಮ ಅನ್ನುವುದು ಜನತಂತ್ರ ವ್ಯವಸ್ಥೆಯಲ್ಲಿ ಬಹಳ ಮುಖ್ಯವಾದ ಅಂಗ ಆಗಿದೆ. ಆ ಕಾರಣಕ್ಕೆ ಅವರಿಗೆ ವಿಧಾನಸಭೆಯಲ್ಲಿ ಅವಕಾಶ ಕೊಡಲಾಗಿದೆ, ಸ್ಪೀಕರ್ ಅವರ ಎಡಭಾಗದಲ್ಲಿ. ಹಲವು ಸಂದರ್ಭಗಳಲ್ಲಿ ಪತ್ರಿಕೋದ್ಯಮಿಗಳು ಮತ್ತು ರಾಜಕಾರಣಿಗಳು ಪರಸ್ಪರ ಮಾತನಾಡ್ತಾ ಹಲವು ರೀತಿಯ ಸುದ್ದಿಗಳು ಸಿಗ್ತಾ ಇದ್ವು. ಹಾಗೆಯೇ ಸದನದ ಒಳಗಡೆ ಕೂಡ ಖಾಸಗಿ ಕ್ಯಾಮ್ರಾಗಳಿದ್ದಾಗ ಗೊತ್ತಿದೆ ನಮಗೆ, ಸದನದ ಒಳಗಡೆ ಬ್ಲೂ ಫಿಲ್ಮನ್ನು ನೋಡಿದ ವಿಜುವಲ್ಗಳು ಬಂದವು. ಸೊ ಅದು ಖಾಸಗಿ ಕ್ಯಾಮ್ರಾಗಳಿದ್ದಿದ್ದ ಕಾರಣಕ್ಕಾಗಿತ್ತು. ಈಗ ಖಾಸಗಿ ಕ್ಯಾಮ್ರಾಗಳನ್ನು ಒಳಗೆ ಬಿಡ್ತಾ ಇಲ್ಲ. ಸೊ ಅದರ ಬದಲಿಗೆ ದೂರದರ್ಶನದ ಕ್ಯಾಮ್ರಾದಲ್ಲಿ ಏನು ಚಿತ್ರೀಕರಿಸ್ತಾರೋ ಅದು ಖಾಸಗಿ ವಾಹಿನಿಗಳು ಪ್ರಸಾರ ಮಾಡಬೇಕು. ಇದು ಜನತಂತ್ರವನ್ನು ನಿಯಂತ್ರಿಸುವ ಕೆಲಸ ಅಲ್ವಾ? ನನಗೆ ಸ್ಪೀಕರ್ ಅವರ ಬಗ್ಗೆ ಅಪಾರ ಗೌರವ ಇದೆ, ಸದನದ ಬಗ್ಗೆ ಗೌರವ ಇದೆ. ನಾನು ಅವರ ತೀರ್ಮಾನವನ್ನು ಪ್ರಶ್ನಿಸಲಾರೆ, ನಾನು ವಿಶ್ಲೇಷಿಸ್ತಾ ಇದ್ದೀನಿ. ನನಗೆ ಮಾಧ್ಯಮದ ಒಂದು ಹಕ್ಕೇನಿದೆ ಅದು ಭಾಳ ಮುಖ್ಯವಾದ್ದು, ಅದರ ಜೊತೆ ಕರ್ತವ್ಯ ಕೂಡ ಭಾಳ ಮುಖ್ಯವಾದ್ದು. ಸದನದ ಒಳಗಡೆ ನೀವು ಕ್ಯಾಮ್ರಾವನ್ನು ಬಿಟ್ಟಿಲ್ಲ, ಇದನ್ನು ನಮ್ಮ ಮಾಧ್ಯಮ ರಂಗದ ಬೇರೆ ಬೇರೆ ಸಂಘಟನೆಗಳು ಏನಿವೆ, ಅವರು ಸ್ಪೀಕರ್ ಅವರ ಜೊತೆ ಈ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು ಅಂತ ನಂಬುದವನ್ನ. ಸ್ಪೀಕರ್ ಅವರನ್ನು ನೋಡಿ ಖಾಸಗಿ ಕ್ಯಾಮ್ರಾವನ್ನು ಬಿಡುವಂತೆ ಅವರಿಗೆ ಮನವಿ ಮಾಡ್ಬೋದಾಗಿತ್ತು. ಆದರೆ ನಮ್ಮ ಪತ್ರಕರ್ತರ ಯಾವ ಸಂಘಟನೆ ಕೂಡ ಈ ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ? ಇದೇನೇ BJP ಅಲ್ಲದೆ ಬೇರೆ ಪಕ್ಷದ ಸರ್ಕಾರ ಇದ್ದರೆ ಇದನ್ನು ಪತ್ರಿಕಾ ಧರ್ಮದ ಮೇಲಿನ ಬಹುದೊಡ್ಡ ಹಲ್ಲೆ, ನನ್ನ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗಿದೆ ಅಂತ ಮಾತನಾಡ್ತಿದ್ವೋ ಇಲ್ವೋ? ಇದು ಪ್ರಶ್ನೆ. ಇದಕ್ಕೆ ಉತ್ತರ ಬೇಕಾಗಿದೆ. ಆದರೆ ಇವತ್ತಿನ ದಿನ ನಾವು ಗೋಧಿ ಮೀಡಿಯಾದ ಬಗ್ಗೆ ಬಹಳ ಇದು ಮಾತಾಡ್ತೇವೆ. ಅಂದರೆ ಸಂಪೂರ್ಣವಾಗಿ BJP ಖರೀದಿಸಿದ ಮಾಧ್ಯಮ ಒಂದು ಕಡೆ ಇದೆ. ಆ ಮಾಧ್ಯಮ ಎಂಥ ಅಪಾಯಕಾರಿಯಾದ ಸ್ಥಿತಿಗೆ ತಲುಪಿದೆ ಅಂತಂದರೆ, BJP ವಿರೋಧಿ ರಾಜಕಾರಣಿಗಳ ಏನಿದ್ದಾರೆ ಅವರ ಇಮೇಜೆಲ್ಲ ನಾಶಪಡಿಸುವಂಥ ಕೆಲಸ. ಅದಕ್ಕೆ ಸೋಷಿಯಲ್ ಮೀಡಿಯಾಗಳನ್ನು ಕೂಡ ಬಳಸ್ಕೊಳ್ಳಾಗ್ತದೆ. ಫಾರ್ ಎಕ್ಸಾಂಪಲ್ ರಾಹುಲ್ ಗಾಂಧಿ ಪಪ್ಪು ಗಿಪ್ಪು ಅಂತ ಹೇಳ್ಬಿಟ್ಟು, ನಿಜವಾಗಿ ರಾಹುಲ್ ಗಾಂಧಿ ಜವಾಬ್ದಾರಿಯುತ ರಾಜಕಾರಣಿಯಾಗಿ ವರ್ತನೆ ಮಾಡಿದ ಸಂದರ್ಭದಲ್ಲೂ ಕೂಡ ಅವರ ಇಮೇಜ್ ನಾಶಪಡಿಸಿ ಪಡಿಸಿ ಭಾಳ ಸಿಸ್ಟಮೆಟಿಕ್ ಆಗಿ ಇದಕ್ಕೆ BJPಯ ಅವರ IT cell ಏನಿದೆ ಅದು ಬಹಳ ಮುಖ್ಯವಾದ ಕಾರಣ. ಅದು ಸತತವಾಗಿ ರಾಹುಲ್ ಗಾಂಧಿಯವರ ಇಮೇಜ್ ನಾಶಪಡಿಸಿದ್ದು. ಹಾಗೆಯೇ ಕಾಂಗ್ರೆಸ್ ಕೂಡ. ಸಾಧಾರಣವಾಗಿ ನೀವು ಮಾಧ್ಯಮಗಳಲ್ಲಿ ನೀವು ಆಡಳಿತ ಪಕ್ಷಕ್ಕೆ ಎಷ್ಟು ಅವಕಾಶ ಕೊಡ್ತೀರೋ ಅದಕ್ಕಿಂತ ಜಾಸ್ತಿ ಪ್ರತಿಪಕ್ಷಗಳಿಗೆ ಅವಕಾಶ ಕೊಡಬೇಕು. ಯಾಕೆಂದರೆ ಜನತಂತ್ರ ಉಳಿಯುವುದಿದೆಯಲ್ಲ, ಅದು ಮಾಧ್ಯಮ ಪ್ರತಿಪಕ್ಷವಾಗಿ ಕೆಲಸ ಮಾಡುವ ಮೂಲಕ. ಇವತ್ತಿನ ದಿನ ಆ ಸ್ಥಿತಿನೇ ಇಲ್ಲ. ಆಡಳಿತ ಪಕ್ಷದ ಭಜನೆ ನಡೆಯುತ್ತೆ ಮಾಧ್ಯಮದಲ್ಲಿ, ಮೋದಿ ಭಜನೆ ನಡೆಯುತ್ತೆ, ಅವರು ಮಾಡಿದ್ದೆಲ್ಲ ಸರಿ ಅನ್ನುವುದು ನಡೆಯುತ್ತೆ. ಪ್ರತಿಪಕ್ಷಗಳನ್ನು ಅವಹೇಳನ ಮಾಡಲಾಗುತ್ತೆ, ಪ್ರತಿಪಕ್ಷಗಳಿಗೆ ಸಮಾನವಾದ ಅವಕಾಶ ಕೊಡಲಾಗ್ತಾ ಇಲ್ಲ. ಪ್ರತಿಪಕ್ಷಗಳ ನಾಯಕರುಗಳು ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟರೆ ಆ ಹೇಳಿಕೆಯನ್ನು ತಿರುಚಲಾಗುತ್ತೆ. ಇದು ಈ ರೀತಿಯ ಮಾಧ್ಯಮವನ್ನು ಮಾತ್ರ ಬೆಳೆಸಲಾಗ್ತಾ ಇದೆ ಅನ್ನೋದು. ಅಂದರೆ ಇದಕ್ಕೆ ವಿಭಿನ್ನವಾಗಿ ಯಾರು ಮಾತನಾಡ್ತಾರೆ, ಯಾರು ಮೋದಿ ಭಜನಾ ಮಂಡಳಿಯಲ್ಲಿ ಇಲ್ಲ, ಯಾರು ಮೋದಿಯ ಅವತಾರ, ಮೋದಿ ದೇವರ ಅವತಾರ ಅಂತ ನಂಬಲ್ಲ, ಅವರೆಲ್ಲ ಕೂಡ ಹಲವು ರೀತಿಯಿಂದ ಅವರನ್ನ ನೇಪಥ್ಯಕ್ಕೆ ಸರಿಸಲಾಗ್ತಾ ಇದೆ. ಮೇನ್ ಸ್ಟ್ರೀಮ್ ಜರ್ನಲಿಸಮ್ನಿಂದ ಅವರನ್ನು ಹೊರತಳ್ಳಲಾಗ್ತಾ ಇದೆ. ಹಲವರ ಮೇಲೆ ವಿಭಿನ್ನ ಧ್ವನಿಯಲ್ಲಿ ಮಾತನಾಡಿದ ತಕ್ಷಣ ನಾವು ಸೆಡಿಷನ್ ಆ್ಯಕ್ಟ್ ಏನಿದೆ, ದೇಶದ್ರೋಹದ ಆ್ಯಕ್ಟ್ ಏನಿದೆ, ಆ ದೇಶದ್ರೋಹದ ಕಾನೂನನ್ನು ಬಳಸಲಾಗ್ತಾ ಇದೆ. ಆ ಮೂಲಕ ಒಳಗೆ ತಳ್ಳಲಾಗ್ತಾ ಇದೆ. ವಾಹಿನಿಗಳ ಮೇಲೆ ನೀವು ಇನ್ಕಮ್ ಟ್ಯಾಕ್ಸ್ಗಳನ್ನು ಇನ್ನೊಂದು ದಾಳಿ ಮಾಡ್ತಾ ವಿಭಿನ್ನ ಧ್ವನಿ, ನೀವು ಅವರ ಭಜನಾ ಮಂಡಳಿಗೆ ಸೇರಿದರೆ ನಿಮಗೆ ಯಾವ ತೊಂದರೆನೂ ಇಲ್ಲ, ನೀವೇನು ಬೇಕಾದರೂ ಮಾಡ್ಬೋದು, ನೀವು ಸರ್ವತಂತ್ರ ಸ್ವತಂತ್ರರು, ನೀವು ಭಜನಾ ಮಂಡಳಿಗೆ ಸೇರಿಲ್ಲ ಅಂತ ತಕ್ಷಣ ಶುರುವಾಗುತ್ತೆ. ಪ್ರಾಯಶಃ ಇಂಥದ್ದು ಏನಿದೆ ಹಿಟ್ಲರ್ ಕಾಲದಲ್ಲಿ, ಮುಸೊಲಿನಿ ಕಾಲದಲ್ಲಿ ನಡೆದಿತ್ತು. ರಷ್ಯಾದಲ್ಲಿ ಧ್ವನಿ ಹತ್ತಿಕ್ಕುವ ಯತ್ನ, ಚೀನಾದಲ್ಲಿ ನಮ್ಗೆ ಗೊತ್ತಿದೆ ಏನಾಗ್ತಾ ಇದೆ ಅನ್ನೋದು. ಸೊ ಅದೇ ಸ್ಥಿತಿ ಇವತ್ತು ಭಾರತಕ್ಕೆ ಬಂದಿದೆ ಅಂತ. ಇದು ಜನತಂತ್ರದ ಮೇಲೆ ಬಹುದೊಡ್ಡ ಪೆಟ್ಟನ್ನು ಕೊಡುತ್ತೆ. ಮಾಧ್ಯಮ ಸ್ವತಂತ್ರವಾಗಿರಬೇಕು. ಸ್ವತಂತ್ರವಾಗಿರಬೇಕು ಅಂತಂದರೆ ನೀವು ವಿಶ್ಲೇಷಣೆ ಮಾಡಬೇಕು. ನೀವು ವೈಯಕ್ತಿಕವಾಗಿ ಪ್ರಧಾನಿಯನ್ನು ಬೈದರೆ ನಾನು ಒಪ್ಪಲ್ಲ. ವೈಯಕ್ತಿಕವಾಗಿ ಮಾತನಾಡಬೇಕಾಗಿಲ್ಲ ನಾನು ಅವರ ಹುದ್ದೆಯ ಮೂಲಕ. ಯಾಕೆಂದರೆ ಅವರು ಈ ದೇಶದ ಪ್ರಧಾನಿ ಆಗಿರೋದ್ರಿಂದ ಅವ್ರಿಗೆ ಗೌರವ ಬೇಕಾದ ಗೌರವ ಕೊಡಬೇಕು, ಸ್ಥಾನ ಗೌರವ ಅಂತ. ಸ್ಥಾನ ಗೌರವವನ್ನು ನಾವು ಮೀರ್ಕೂಡ್ದು, ಸ್ಥಾನ ಗೌರವಕ್ಕೆ ಅವಮಾನ ಮಾಡಿಕೂಡ್ದು. ಪ್ರಧಾನಿಯ ಹುದ್ದೆಗಾಗಲಿ ಗೃಹ ಸಚಿವರ ಹುದ್ದೆಗಾಗಿ ಅವಮಾನ ಮಾಡಬಾರ್ದು. ಆದರೆ ಅವರ ಕ್ರಿಯೆಗಳನ್ನು ವಿಶ್ಲೇಷಿಸಬಹುದು. ನೀವು ಇವತ್ತಿನ ದಿನ ಅವರು ಮಂಡಿಸಿದ ಬಜೆಟ್ ನಾನು ಭಾಳ ಸಂದರ್ಭದಲ್ಲಿ ಹೇಳಿದೆ, ಆ ಬಜೆಟ್ ಧನಿಕರ ಪರವಾಗಿದೆ, ಆ ಮುಂಗಡ ಪತ್ರ ಕೆಲವಾರು ಉದ್ಯಮಪತಿಗಳ ಪರವಾಗಿದೆ. ಆ ಮಾತನ್ನು ಹೇಳಿದರೂ ನೀವು ದೇಶದ್ರೋಹ ಅಂತ ಅಂದರೆ ಇದಕ್ಕಿಂತ ದೊಡ್ಡ ದುರಂತ ಯಾವುದೂ ಇಲ್ಲ. ಅದರಂತೆ ರೈತರು ನಡೆಸ್ತಾ ಇರುವಂಥ, ನಾವು ರೈತರ ಪರವಾಗಿ ಮಾತನಾಡ್ತಕ್ಕಂಥ ನಾವು ದೇಶದ್ರೋಹಿ ಅಂತ ಅಂದರೆ, ನೀವು ಈ ಇಡೀ ದೇಶದ ಏನು ದೆಹಲಿಯ ಗಡಿಯಲ್ಲಿ ಬಂದಂಥ ಸಾವಿರಾರು ರೈತರು ಏನಿದ್ದಾರೆ, ಆ ರೈತರು ಎಲ್ಲ ಖಾಲಿಸ್ತಾನಿಗಳು, ಅವರು ದೇಶದ್ರೋಹಿಗಳು, ಅವರು ರೈತರೇ ಅಲ್ಲ ಅನ್ನುವ ಸುಳ್ಳನ್ನು ನೀವು ಹೇಳ್ತೀರಲ್ಲ, ಆ ಸುಳ್ಳನ್ನು ಪ್ರಶ್ನೆ ತಕ್ಷಣ ನಾವು ದೇಶದ್ರೋಹಿಗಳಾಗ್ತೀವಿ. ಆ ಸುಳ್ಳನ್ನು ಪ್ರಶ್ನಿಸಕೂಡದು. ನೀವು ಯಾವ ಸುಳ್ಳನ್ನು ಬಿತ್ತೀರಿ, ನೀವು ಯಾವ ಭ್ರಮೆಯನ್ನು ಸೃಷ್ಟಿಸಿದ್ದೀರಿ, ಅದನ್ನು ಎಲ್ಲೆಡೆಗೆ ತಲುಪುವ ಕೆಲಸವನ್ನು ಮಾಧ್ಯಮ ಮಾಡಬೇಕು. ಈ ಬಹುತೇಕ ಮೇನ್ ಸ್ಟ್ರೀಮ್ ಮಾಧ್ಯಮ ಅಂಥ ಕೆಲಸವನ್ನೇ ಮಾಡ್ತಾ ಇದೆ. ಆದ್ದರಿಂದ ಇದರ ವಿರುದ್ಧ ಧ್ವನಿ ಎತ್ತಬೇಕಾದ್ದು, ಜನತಾಂತ್ರಿಕವಾಗಿ ಧ್ವನಿ ಎತ್ತಬೇಕಾದ್ದು, ಹೇಳಬೇಕಾದ್ದು, ಮನವಿ ಸಲ್ಲಿಸಬೇಕಾದ್ದು ಕೆಲಸ ಅಂತ ಅನಿಸುತ್ತೆ. ಸೊ ಅದಿಲ್ಲ ಅಂತಂದರೆ ಮಾಧ್ಯಮ ಇವತ್ತಿನ ದಿನ ಮಾಡಬೇಕಾದ ಕೆಲಸ ಮಾಡದೇ ಇದ್ದರೆ ಜನತಂತ್ರ ನಾಶ ಆಗುತ್ತೆ. ಜನತಂತ್ರದ ಉಳಿವಿಗಾಗಿ ಕೆಲಸ ಮಾಡಬೇಕು ಹೊರತು ಯಾರೋ ಆಡಳಿತ ಪಕ್ಷದಿಂದ ನಮಗಾಗುವ ಲಾಭದ ಮೂಲಕ ಕೆಲಸ ಮಾಡಿಕೂಡ್ದು. ಇದು ನನಗೆ ಅನಿಸಿದ್ದು. 3 ದಶಕಗಳ ಪತ್ರಿಕೋದ್ಯಮ ಮಾಡಿದ ನನಗೆ ಇವತ್ತು ಪತ್ರಿಕೋದ್ಯಮವೇ ಒಂದು ಅಪಾಯದ ಸ್ಥಿತಿಯಲ್ಲಿ ಬಂದಿದೆ ಅಂತ ಅನಿಸುತ್ತೆ. ಸೊ ಪ್ರಭುತ್ವ ಮಾಧ್ಯಮವನ್ನು ಖರೀದಿ ಮಾಡೋದಕ್ಕೆ ಯತ್ನಿಸ್ತಾ ಇದೆ. ಖರೀದಿಗೆ ಒಳಗಾಗದಿದ್ದರೆ ಅವರನ್ನು ಕಾನೂನು ಪ್ರಕಾರ ಅವರನ್ನು ಎಲ್ಲೋ ತಳ್ಳುವಂತಹದ್ದು ಕೆಲಸ ನಡೀತಾ ಇದೆ. ಅವರ ಮೇಲೆ ದೇಶದ್ರೋಹ ಇನ್ನೊಂದು ಪ್ರಕರಣಗಳನ್ನ ಹಾಕಿ ಮಾಡಲಾಗ್ತಾ ಇದೆ. ಹಾಗೆಯೇ ಆಡಳಿತ ಮಂಡಳಿಯ ಮೇಲೆ ಒತ್ತಡ ಹೇರಿ ಅವರನ್ನು ಕೆಲಸದಿಂದ ಓಡಿಸುವ ಕೆಲಸ. ರಾಜ್ದೀಪ್ ಸರ್ದೇಸಾಯಿ ಮಾಡಿದ ತಪ್ಪೋ ಸರಿನೋ ಕಾನೂನಿನ ಬೇರೆ ಪ್ರಶ್ನೆ. ಆದರೆ ಅವರು ಕೆಲಸ ಬಿಡುವಂಥ ಒಂದು ವಾತಾವರಣವನ್ನು ಸೃಷ್ಟಿಸಿದ್ದು ಮತ್ತು ಅವರನ್ನು ಹೊರದಬ್ಬಿಸಿದ್ದೇನಿದೆ, ಅದರ ಹಿಂದೆ ಯಾರಿದ್ದಾರೆ ಅಂತ ನಾವು ಹೇಳಬೇಕಾದ ಅಗತ್ಯ ಇಲ್ಲ. ಅದೆಲ್ಲರಿಗೂ ಗೊತ್ತಿರುವುದೇ ಆಗಿದೆ. ಆದ್ದರಿಂದ ಈ ಸಂಜೆ ಇವತ್ತು ನಾನು ಅನಿವಾರ್ಯವಾಗಿ ಮಾತನಾಡಿದೆ. ಯಾಕಂದರೆ ಮೀಡಿಯಾ ವಾಚ್ ಇದು ಮಾಧ್ಯಮದ ಬಗ್ಗೆ ಮಾತಾಡಿ ಭಾಳ ದಿನದಿಂದ ನಾನು ಮೀಡಿಯಾ ವಾಚ್ ಮಾಡಿರಲಿಲ್ಲ. ಆದರೆ ಇವತ್ತು ನನಗನ್ನಿಸ್ತು, ಎಸ್, ನಾನು ಮಾತನಾಡಬೇಕಾಗಿದೆ. ಮಾಧ್ಯಮ ಉಳಿದ್ರೆ ಮಾತ್ರ ಜನತಂತ್ರ ಉಳಿಯುತ್ತೆ. ಆದ್ದರಿಂದ ಮಾಧ್ಯಮದ ಏನು ಪತ್ರಕರ್ತರ ಸಂಘಟನೆಗಳೇನಿವೆ ಇಂಥರ ವಿರುದ್ಧ, ಇಂಥದ್ರ ಬಗ್ಗೆ ಧ್ವನಿ ಎತ್ತುವಂತಾಗಲಿ. ಇವರಿಗೆ ಯಾವ ಸಂಘಟನೆ ಕೂಡ ಧ್ವನಿ ಎತ್ತುವ ಕೆಲಸ ಮಾಡದೆ ಬೇರೆ ಬೇರೆ ಕೆಲಸದಲ್ಲೇ ನಿರತರಾಗಿದ್ದಾರೆ. ಇದು ದುಃಖದ್ದು, ಬೇಸರದ್ದು ವಿಚಾರ ಅಂತ ಹೇಳ್ತಾ ಈ ಮೀಡಿಯಾ ವಾಚ್ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.